Honnavara ತಾಲೂಕಿನ ಹೊಸಗೋಡ್ನಲ್ಲಿ ಸಮಾನ ಮನಸ್ಕ ವೇದಿಕೆ ಹಾಗೂ ಊರ ನಾಗರಿಕರ ಸಹಕಾರದೊಂದಿಗೆ ಶ್ರೀ ಅನಂತ ಪದ್ಮನಾಭ ಯಕ್ಷಗಾನ ಮಂಡಳಿ ಪೆರ್ಡೂರು ಮೇಳದವರಿಂದ ಅದ್ದೂರಿ ಪೌರಾಣಿಕ ಯಕ್ಷಗಾನ ಬಯಲಾಟ ಜನಮನ ಸೂರೆಗೊಂಡಿತು.
ಈ ಸಂದರ್ಭದಲ್ಲಿ ಯಕ್ಷಸಿರಿ ಪ್ರಶಸ್ತಿ ಪುರಸ್ಕೃತ ಸ್ತ್ರೀ ವೇಷಧಾರಿ ಗಣೇಶ್ ನಾಯ್ಕ್ ಮುಗ್ವಾ, ಪೆರ್ಡೂರು ಮೇಳದ ಪ್ರಧಾನ ಭಾಗವತ್ ರಾಘವೇಂದ್ರ ಆಚಾರ್ಯ ಜನ್ಸಾಲೆ, ಮುಮ್ಮೇಳದ ಕಲಾವಿದ ಕಾರ್ತಿಕ್ ಚಿಟ್ಟಾಣಿ, ಪ್ರತಿಭಾನ್ವಿತ ಮೃದಂಗ ವಾದಕ ನಾಗರಾಜ್ ಭಂಡಾರಿ, ಹವ್ಯಾಸಿ ಜಾನಪದ ಕಲಾವಿದ ಬೀರಾಗೌಡ ಹೊಸಗೋಡ್ ಮತ್ತು ಸ್ಥಳದಾನಿ ನಾರಾಯಣಗೌಡ ಅವರನ್ನು ಆತ್ಮೀಯವಾಗಿ ಸನ್ಮಾನಿಸಲಾಯಿತು.
ಆಕರ್ಷಣೀಯವಾದುದು. ತಮ್ಮ ಬಿಡುವಿನ ಸಮಯದಲ್ಲಿ ಡೋಲು ಎಂದು ಹರಸಿ ಹಾರೈಸಿ ಆಶೀರ್ವದಿಸಿ ನಿಮ್ಮನ್ನು ಈ ವೇದಿಕೆಯ ಮೇಲೆ ಈ ಜನಸ್ತೋಟ ಮಂಜುನಾಥ ಭಾಗವತರ ಗರಡಿಯಲ್ಲಿ ಪಳಗಿದ ಇವರು ಗುಂಡಬಾಳ ಮೇಳದಲ್ಲಿ, ದಿವಂಗತ ಧಾರೇಶ್ವರರ ಸಾರಥ್ಯದ ನೀರಾವರ ಮೇಳದಲ್ಲಿ, ಜಲವಳ್ಳಿಯವರ ಮೇಳದಲ್ಲಿ, ಪ್ರಸ್ತುತ ಪೆರ್ಡೂರು ಮೇಳದ ಕಲಾವಿದರು ಮುಮ್ಮೇಳದ ಕಲಾವಿದರಿಗೆ ಜೀವ ತುಂಬಿ ಅವರ ಉತ್ಸಾಹವನ್ನು ಇಮ್ಮಡಿಗೊಳಿಸಿದ್ದರ ಬಗ್ಗೆ ಈ ಜಿಲ್ಲೆ ಸಾಕಷ್ಟು ಸಾಧಕರನ್ನು ಕಂಡಿದೆ. ಅಂತಹ ಮದ್ದಳೆಯ ಮಾಂತ್ರಿಕನೆಂದೇ ಪ್ರಸಿದ್ಧಿ ಪಡೆದ ದಿವಂಗತ ದುರ್ಗಪ್ಪ ಗುಡಿಗಾರರವರ ಕೈಚಳಕ ನಮ್ಮೆಲ್ಲರ ಮುಂದಿದೆ. ಅಂತಹ ಒಂದು.
ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಯಕ್ಷ ಕಲಾವಿದ ಗಣೇಶ್ ನಾಯ್ಕ್ ಮುಗ್ವಾ, ಸಮಾನ ಮನಸ್ಕರೇ ಸೇರಿ ಮಾಡಿದ ಈ ಸನ್ಮಾನ ನನಗೆ ತುಂಬಾ ಹೆಮ್ಮೆ ತಂದಿದೆ. ಯಕ್ಷಗಾನ ರಂಗದಲ್ಲಿ ನಾನು ಕೆಲವು ವರ್ಷಗಳನ್ನೇ ಕಳೆದಿದ್ದೇನೆ. ಆದರೆ ಪೆರ್ಡೂರು ಮೇಳದ ವೇದಿಕೆಯನ್ನು ಹತ್ತಿರುವುದು ಇದೇ ಪ್ರಥಮ ಎಂದರು.
ಸನ್ಮಾನ ಅಂತ ಹೇಳಿದಾಗ ಒಂದು ರೀತಿಯ ಸಂತೋಷವೂ ಇರ್ತದೆ, ಜೊತೆಗೆ ಸಂಕೋಚವೂ ಇರ್ತದೆ. ನಾನು ಈ ಸಂದರ್ಭದಲ್ಲಿ ಖಂಡಿತವಾಗಿ ಸಂಕೋಚ ಪಡುವುದಿಲ್ಲ. ನನಗೆ ಸನ್ಮಾನಕ್ಕಾಗಿ ನಾನು ಸಂತೋಷ ಪಡ್ತಾ ಇದ್ದೇನೆ. ಕಾರಣ ಏನು ಅಂತಿದ್ರೆ, ಹಲವಾರು ರೀತಿಯಲ್ಲಿ ಸನ್ಮಾನಗಳನ್ನು ನಾನು ಕಂಡಿರಬಹುದು. ಆದರೆ ಇವತ್ತಿನ ಈ ಸನ್ಮಾನ ಉಂಟಲ್ಲ, ಇದು ಖಂಡಿತವಾಗಿಯೂ ನನಗೊಂದು ರೀತಿಯ ಹೆಮ್ಮೆ ತಂದಂಥ ಸನ್ಮಾನ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಒಂದು ಎರಡು ರೀತಿಯಲ್ಲಿ, ಒಂದು ಸಮಾನ ಮನಸ್ಕರು ಅಂತ ಆಯ್ಕೆ ಮಾಡಿಕೊಂಡದರಲ್ಲಿ ನನ್ನನ್ನು ಸೇರ್ಪಡೆ ಮಾಡಿದ್ದಾರೆ. ಇಲ್ಲಿ ಅನೇಕ ರೀತಿಯ ನಮ್ಮವರನ್ನೆಲ್ಲ ಸೇರಿಸಿ ಸನ್ಮಾನ ಮಾಡ್ತಾ ಇದ್ದೀರಿ. ಇನ್ನೊಂದು, ಈ ಕ್ಷೇತ್ರ ಉಂಟಲ್ಲ, ಈ ಇದು ಈ ಈ ವೇದಿಕೆ ಉಂಟಲ್ಲ, ಇದು ನನಗೆ ಬಹಳ ವಿಶೇಷವಾದದ್ದು. ನಾನು ಯಕ್ಷಗಾನದಲ್ಲಿ ಕೆಲವು ವರ್ಷಗಳೇ ಕಳೆದರೂ ಕೂಡ ಯಾವ ಸಂದರ್ಭದಲ್ಲಿಯೂ ಇಂತಹ ಒಂದು ಯಕ್ಷಗಾನಕ್ಕೆ ಸೀಮಿತವಾಗಿರುವ ಒಂದು ಮೇಳ ಸೌ ಮೇಳಗಳಲ್ಲಿ ಭಾಗವಹಿಸೋದಿಲ್ಲ. ಪೆರ್ಡೂರು ಮೇಳಗಳಲ್ಲಿ ಇಲ್ಲಿಯವರೆಗೆ ಈ ವೇದಿಕೆಯಲ್ಲಿ ನಿಂತ ಅನುಭವವೇ ನನಗಿಲ್ಲ. ಅಂತಹ ಒಂದು ವೇದಿಕೆಯಲ್ಲಿ ಇವತ್ತು ನನ್ನನ್ನು ಗೌರವಿಸಿ ಸನ್ಮಾನ ಮಾಡ್ತಾ ಇದ್ದೀರಿ ಅಂದರೆ ಇದು ನನಗೆ ಯೋಗ ಅಂತ ತಿಳ್ಕೊಳ್ತೇನೆ. ಖಂಡಿತವಾಗಿಯೂ ಅನಂತ ಪದ್ಮನಾಭನ ಪ್ರಸಾದ ಅಂತ ಅದನ್ನು ಸ್ವೀಕರಿಸುವುದಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ.
ಸನ್ಮಾನಿತರಿಗೆ ನೆನಪಿನ ಕಾಣಿಕೆಯಾಗಿ ಬಿಲ್ವಪತ್ರೆ ಸಸಿ ನೀಡಿದ್ದು ಸಂಘಟಕರ ಪರಿಸರ ಪ್ರೇಮಕ್ಕೆ ನೆರೆದಿದ್ದ ಕಲಾಭಿಮಾನಿಗಳಿಂದ ಮೆಚ್ಚುಗೆ ವ್ಯಕ್ತವಾಯಿತು. ಶಿಕ್ಷಕ ರೋಹಿದಾಸ್ ನಾಯ್ಕ್ ನಿರ್ವಹಿಸಿದರು. ಬಳಿಕ ಪೆರ್ಡೂರು ಮೇಳದ ಕಲಾವಿದರಿಂದ ಚಂದ್ರಾವಳಿ, ರತ್ನಾವತಿ ಮತ್ತು ಗದಾಯುದ್ಧ ಎಂಬ ಮೂರು ಸುಂದರ ಪೌರಾಣಿಕ ಯಕ್ಷಗಾನ ಪ್ರದರ್ಶನ ನಡೆಯಿತು.
ಕೃತದಿನ ಭಾಷೆಯ ಇಂದ್ರಿಯನು ಭಾಷೆಯ ಇಂದ್ರಿಯನು ಎನ್ನನು ಗಾಸಿಪೆಯನು ಇವನು, ಎನ್ನನು ಗಾಸಿಪೆಯನು ಇವನು. ಈ ಸಮಯದಿ ಬಂದು ಸರಿಸದೆ ಕಟ್ಟಾಸುರೊಡನುಲ್ಲಾಸವ ತೋರಲಿ. ಭಾಷೆಯ ಇಂದ್ರಿಯನು.
ರವೀಂದ್ರ ದೇವಾಡಿಗ ಮತ್ತು ಪುರಂದರ್ ಮೋಡ್ಕಣಿಯವರ ನಕ್ಕು ನಗಿಸುವ ಹಾಸ್ಯ ಪ್ರೇಕ್ಷಕರನ್ನು ರಂಜಿಸಿತು. ಅದ್ದೂರಿಯಾದರೂ ಉಚಿತವಾಗಿ ಯಕ್ಷಗಾನ ಪ್ರದರ್ಶನವನ್ನು ಸಂಘಟಕರು ಏರ್ಪಡಿಸಿದ್ದರು. ನಾಗರಾಜ್ ನಾಯ್ಕ್, Nudisiri news, Honnavar.